ಸ್ನೇಹಿತರೆ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲದಾಯಿತು ಅನ್ನುವ ಮಾತೊಂದಿದೆ. ಕಳೆದ ಮೂರ್ನಾಲ್ಕು ದಿನಗಳ ರಾಜಕೀಯ ಘಟನಾವಳಿಗಳನ್ನು ನೋಡುತ್ತಿದ್ದರೆ ಈ ಮಾತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಸೂಟಾಗುವಂತೆ ಕಾಣುತ್ತಿದೆ. ಸರ್ಕಾರದೊಳಗಿನಿಂದಲೇ, ಸಚಿವ ಸಂಪುಟದ ಸಚಿವರ ಬಾಯಿಯಿಂದಲೇ ಹೊರಬಿದ್ದಿರುವ ಹನಿಟ್ರ್ಯಾಪ್ ಕರ್ಮಕಾಂಡದ ಕತೆ ನೋಡಿದರೆ ಕುರ್ಚಿ ಕದನದಲ್ಲಿ ಸಿಎಂ ಪಡೆ ಮೇಲುಗೈ ಸಾಧಿಸುವುದು ಖಚಿತವಾಗಿದೆ. ನವೆಂಬರ್ ವೇಳೆಗೆ ಶತಾಯಗತಾಯ ಮುಖ್ಯಮಂತ್ರಿ ಹುದ್ದೆಗೇರುವ ಕನಸು ಹೊಂದಿರುವ ಡಿ.ಕೆ. ಶಿವಕುಮಾರ್ ಅವರಿಗೆ ಕಡಿವಾಣ ಹಾಕಲು ಸಿಎಂ ಪಡೆ ಹೊಸ ದಾಳ ಉರುಳಿಸಿದೆ. ಇಂಟ್ರೆಸ್ಟಿಂಗ್ ವಿಚಾರ ಏನೆಂದರೆ, ಸಚಿವ ಕೆ.ಎನ್. ರಾಜಣ್ಣ ಹನಿಟ್ರ್ಯಾಪ್ ಬಾಂಬ್ ಸಿಡಿಸುವ ಮುನ್ನವೇ ಸಿಡಿ ಫ್ಯಾಕ್ಟರಿ ವಿಚಾರವನ್ನು ಎಲ್ಲೆಲ್ಲಿಯವರೆಗೆ ಎಳೆದೊಯ್ಯಬೇಕು, ಹೇಗೆ ಪ್ರೆಸೆಂಟ್ ಮಾಡಬೇಕು, ಯಾರನ್ನೆಲ್ಲ ಒಳಗೊಳ್ಳಬೇಕು ಎಂಬ ಬಗ್ಗೆ ಪಕ್ಕಾ ತಯಾರಿ ನಡೆದಿದೆ ಅನ್ನೋ ಅನುಮಾನ. ಮತ್ತೊಂದು ಕುತೂಹಲಕಾರಿ ಸಂಗತಿ ಎಂದರೆ, ಈ ಸಲ ಡಿಕೆಶಿ ವಿರುದ್ಧ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸೇರಿ ಎಲ್ಲ ಶತ್ರುಶೇಷ ಒಂದಾಗಿ ಸಮರಾಂಗಣಕ್ಕೆ ನುಗ್ಗಿರುವುದು. ಎಲ್ಲಕ್ಕಿಂತ ಅಚ್ಚರಿ ಎಂದರೆ, ಈ ಹನಿಟ್ರ್ಯಾಪ್ ಹಗರಣದ ಮೂಲಕ ಬಿಜೆಪಿಯಲ್ಲೂ ಡಿಕೆ ಶಿವಕುಮಾರ್ ಬಣ ಮತ್ತು ಸಿಎಂ ಬಣಗಳು ಹುಟ್ಟಿಕೊಂಡಿರುವುದು. ಶತ್ರುವಿನ ಶತ್ರು ಮಿತ್ರ ಅಂತಾರಲ್ಲ, ಹಾಗೆ ಈ ಸಿಡಿ ಫ್ಯಾಕ್ಟರಿ ವಿಚಾರ ಮೂರು ಪಕ್ಷದ ಡಿಕೆಶಿ ವಿರೋಧಿಗಳನ್ನು ಒಂದುಗೂಡಿಸಿದೆ.